ಆ, ಹದಿನೈದು ನಿಮಿಷವನ್ನ ಕೊಡಿ ಅಂತ ಹೇಳೋರು ಇರ್ತಾರೆ, ಸನಾತನ ಧರ್ಮವನ್ನ ನಾಶ ಮಾಡ್ತೀವಿ ಅಂತ ಹೇಳೋರು ಇರ್ತಾರೆ. ಅಂಥವ್ರಿಗೆ ಏನ್ ಹೇಳ್ತೀರಾ ಗುರುಗಳೇ?
ಇಬ್ಬರನ್ನ ಹೊಡಿಕಾಗುತ್ತಮ್ಮ. ಅಮ್ಮ, ನಿನಗೆ ಒಂದೊದೆ ಹೊಡೆದ್ರೆ ನೀನು ಎಷ್ಟೊದೆ ಹೊಡಿತೀಯ? ಹ್ಮ್ ಯೋಚನೆ ಮಾಡು ತಾಯಿ. ಅದರಲ್ಲಿ ವಿದ್ಯೆ ಕಲ್ತಿದ್ರೆ ಎರಡು ಹೊಡೆಯಲ್ಲ, ಒಂದಕ್ಕೆ ಸಾಕು. ನೀನು ಇಬ್ರಿಗೂ ಒಂದೊದೆ ಹೊಡಿತೀಯ. ಆ ಥರ ಇರುತ್ತಮ್ಮ ನಮ್ಮ ಹತ್ರ. ಮಾತಾಡ್ಬೇಕಾದ್ರೆ ಬಹಳ ಎಚ್ಚರಿಕೆ ಇರಬೇಕು. ಮಾತು ಮನೆ ಕೆಡಿಸುತ್ತೆ, ತೂತು ಒಲೆ ಕೆಡಿಸುತ್ತೆ ಅಲ್ವಾ ತಾಯಿ? ಮಾತಾಡ್ಲಿಕ್ಕೆ ಯಾರಮ್ಮ? ಕತ್ತೆ ಕೂಗ್ದಂಗೆ ಕೂಗಿದ್ರೆ ಸುಖ ಬರಲ್ಲ ತಾಯಿ. ಕೂಗೋದ್ರಲ್ಲಿ ಒಂದು ಅರ್ಥ ಇರಬೇಕು. ಕೋಗಿಲೆ ಥರ ಒಂದು ನಾದ ಬರಬೇಕು. ಕೂಗಿದು ಕತ್ತೆಯೋ ಕೋಗಿಲೆಯೋ ಅಂತ ಸರ್ವರಿಗೂ ಅರ್ಥವಾಗೋ ಥರ ಇರಬೇಕು. ಸುಮ್ಮನೆ ನಾನು ಕತ್ತೆ ನಾನು ಹೋದ್ರೆ ಇದು ಬರಲ್ಲ ತಾಯಿ. ಸಾಧಾರಣವಾಗಿ ಹೇಳು, ಕಿವಿ ತಲುಪುತ್ತೆ. ಇದು ಧರ್ಮ. ಕಿರ್ಚಾಡ್ಕೊಂಡು ಕೂಗ ಆಡ್ಕೊಂಡು ನಮ್ಮ ಸನಾತನ ಧರ್ಮಕ್ಕೆ ದೆವ್ವ ಹಿಡ್ದಿಲ್ಲ. ದೆವ್ವ ಬಿಡಿಸೋ ಕಲೆ ಇದೆ, ದೆವ್ವ ಹಿಡಿಸೋ ಕಲೆ ಇದೆ, ದೆವ್ವ ಹಿಡ್ಕೊಳ್ಳೋ ಕಲೆ ನಮ್ಮ ತಾಯಿ ಇಲ್ಲ ತಾಯಿ. ನಮ್ಮನ್ನ ಹಿಡ್ ದೆವ್ವ ಯಾವ ದೆವ್ವಗಳು ಹಿಡಿಯೋಲ್ಲ. ಇದು ಸನಾತನ ಧರ್ಮ.
ಇರುತ್ತವೆ. ಇವತ್ತು ಮಹಾ ನಾಳೆಯಿಂದ ಮಹಾಕುಂಭಮೇಳ ಶುರುವಾಗುತ್ತೆ, ಇಷ್ಟು ದಿನ ಶುರುವಾಗುತ್ತೆ, ಎಲ್ಲವೂ ಕೂಡ ತಿಳಿದಿರುತ್ತೆ. ಆದ್ರೆ ನೀವು ಹಾಗಲ್ಲ, ನೀವು ಆ, ಹಿಮಾಲಯದಲ್ಲಿ ಇರ್ತೀರಿ, ತಪಸ್ಸಿನಲ್ಲಿ ಇರ್ತೀರಿ, ನಿಮಗೆ ಅದು ಹೇಗೆ ಗೊತ್ತಾಗುತ್ತೆ ಗುರುಗಳೇ?
ಈಗ ನಮಗೆ ಮುಂದಿನ ವರ್ಷ ಕುಂಭಮೇಳ ನಮ್ಗೆ ಆಲ್ರೆಡಿ ಗೊತ್ತಿದೆ.
ಅದೇ ಅದ್ ಅದು ಹೇಗೆ ಗುರುಗಳೇ?
ಗುರು ಅಖಾಡದ ಮಹಾಮಂಡೆ ಆಚಾರ್ಯ ಮಹಾಮಂಡಲೇಶ್ವರಗಳಿಗೆ ಇದು ಮೊದಲೇ ನಿಶ್ಚಿತ.